ನಮಸ್ಕಾರ ವೀಕ್ಷಕರೇ. ಗುರುಗಳೇ, ನೀವು hasta rekhe ಬಗ್ಗೆ ಹೇಳಿದ್ರಿ ಲಾಸ್ಟ್ ಎಪಿಸೋಡಲ್ಲಿ. ಸೊ ಅದನ್ನು ನಾವು ತಾಯಿಗೆ ಮತ್ತು ತಾಯಿ pettige ಮೇಲೆ ನಮ್ಮ ಹಸ್ತ ಇಟ್ಟಾಗ ನಮ್ಮ hasta rekhe ತಾಯಿಗೆ ಒಂದು ಗೋಚರ ಆಗಿ ನಮ್ಮ ಇಡೀ ಜೀವನ ತಾಯಿಗೆ ಕಾಣಿಸಿರುತ್ತೆ. ಸೊ ಅದರ ಮೇಲೆ ನಮಗೇನು ಕೊಡಬೇಕು ಬಿಡಬೇಕು ಅನ್ನೋದು ತಾಯಿ ಒಂದು ನಿರ್ಧಾರ ಮಾಡ್ತಾಳೆ ಅಂತ. ಸೊ ಆ ವಿಚಾರ ತಿಳಿಸಿ, ಯಾವ ರೀತಿ ಆ pettige ಇರುತ್ತೆ, ಆ pettige ಅಂದರೆ ಅದ್ರ ಒಳಗಡೆ ಏನು ತಾಯಿನ ಯಾವ ರೀತಿ ನೀವು ಕೂರಿಸಿರ್ತೀರ, ಅದನ್ನು ಯಾವ ರೀತಿ ಜನ ಹೋಗಿ ಅಲ್ಲಿ ಒಂದು sankalpa ಇಟ್ಕೋಬೇಕು, ಆ ಪದ್ಧತಿ ಆ ವಿಧಾನ ಯಾವ ರೀತಿ ಇರಬೇಕು, ಯಾವ ರೀತಿ ಯಾವ ರೀತಿ ನಿಮ್ಮ ಒಂದು ಸ್ಥಳದಲ್ಲಿ ಐತೆ, ಸೊ ಅದನ್ನು ತಿಳಿಸ್ಕೊಡಿ. ಅದನ್ನು ಯಾರು ಪಡ್ಕೊತಾರೆ ಅವ್ರಿಗೇನೆಲ್ಲ ಒಳ್ಳೆಯದಾಗುತ್ತೆ. ಸೊ ಈ ವಿಚಾರ.
ಮೊದಲನೇದಾಗಿ ನಮ್ಮಲ್ಲಿ ಶಕ್ತಿ ಅಂದರೆ ಭಾರತ ಪರಂಪರೆಯಲ್ಲೇ ಶಕ್ತಿಗೆ ವಿಶೇಷವಾಗಿರ್ತಕ್ಕಂಥ ಮಹತ್ವ.
ಹ್ಞೂ
ಅದರಲ್ಲೂ ಕೂಡ ನಮ್ಮ ಕರ್ನಾಟಕದಲ್ಲಿ ಶಕ್ತಿಗೆ ವಿಶೇಷವಾಗಿರ್ತಕ್ಕಂತಹ ಮಹತ್ವವನ್ನು ಕೊಡ್ತೀವಿ. ಶಕ್ತಿ ಅಂದರೆ ಯಾರಪ್ಪ ಅಂದರೆ ಜಗನ್ಮಾತೆ.
ಹಾಂ,
ಅಂದರೆ ಈ ಮೂರು ಲೋಕಗಳಿಗೆ ಅಧಿಪತಿಯಾಗಿರ್ತಕ್ಕಂಥವಳು ಯಾರು? ಶಕ್ತಿ ಅಥವಾ ಮಾತೆ ಅಂತೇಳಿ ಕರಿತೀವಿ.
ಶಕ್ತಿ ಆದಿಶಕ್ತಿ
ಆ ಆ ಶಕ್ತಿಯ ಆರಾಧನೆಯಿಂದ ನಮ್ಮ ಪುರಾಣಗಳಲ್ಲಿ ಮತ್ತು ಸುಮಾರು ಗ್ರಂಥಗಳಲ್ಲಿ ಮತ್ತು ಕಾಲಜ್ಞಾನಗಳಲ್ಲಿ ಉಲ್ಲೇಖ ಇರೋದು ಸರ್ವೇ ಸಾಮಾನ್ಯ, ಎಲ್ಲರಿಗೂ ಕೂಡ ಗೊತ್ತಿರುತ್ತೆ. ಅದೇ ರೀತಿ ಶಕ್ತಿ ಆರಾಧನೆಯಿಂದ ಯಾರೂ ಕೂಡ ಇವತ್ತು ಕೂಡ ಕೆಟ್ಟಿಲ್ಲ. ಯಾರು ಶಕ್ತಿ ಆರಾಧನೆಯನ್ನು ಮಾಡ್ತಾರೆ, ಅದರಲ್ಲೂ ಕೂಡ ವಿಶೇಷವಾಗಿ ಕಲಿಯುಗದಲ್ಲಿ ಶಕ್ತಿಯ ಆರಾಧನೆ ವಿಶಿಷ್ಟವಾಗಿರ್ತಕ್ಕಂಥದ್ದು. ಅದರಲ್ಲೂ ಕೂಡ ನಮ್ಮಲ್ಲಿ ವಿಶೇಷತೆ ಏನಪ್ಪ ಅಂದರೆ ನಾವು ಕೂಡ ಶಕ್ತಿ ಆರಾಧಕರೇ. ಯಾರು ಈ ಶಕ್ತಿಯನ್ನು ಅಂದರೆ ಅಗೋಚರವಾಗಿರ್ತಕ್ಕಂಥ ಒಂದು ಮಹಾಶಕ್ತಿ ಇದು ನವರಾತ್ರಿ ದಿನಗಳಲ್ಲಿ ಮಾತ್ರ ಭಕ್ತರ ಮೇಲೆ ಪ್ರಭಾವವನ್ನು ಬೀರುತ್ತೆ. ಮಧ್ಯದಲ್ಲಿ ಏನಪ್ಪ ಅಂದರೆ ಯಾವುದೇ ಒಬ್ಬ ಜನಸಾಮಾನ್ಯ ವ್ಯಕ್ತಿ ಆಗಿರ್ಬೋದು, ದೊಡ್ಡ ವ್ಯಕ್ತಿ ಆಗಿರ್ಬೋದು, ಯಾವುದೇ ತಾಯಿಗೆ ನಾವೆಲ್ಲರೂ ಕೂಡ ಒಂದೇ.
ಹೌದು,
ಅಂದರೆ ನಮ್ಮಲ್ಲಿ ಮಾತ್ರ ಜಾತಿ ಭೇದ ಹೇಳಿ ವಾಗರ್ತೋ ವಿವಸಂಪೃಕ್ತೋ ವಾಗರ್ತೋ ಪ್ರತಿಪತ್ತಯೇ ಜಗತಃ ಪಿತರೋ ಒಂದೇ ಶ್ರೀ ಪಾರ್ವತಿ ಪರಮೇಶ್ವರ. ಅಂದರೆ ಇಡೀ ಜಗತ್ತಿಗೆ ಪಾರ್ವತಿ ಪರಮೇಶ್ವರರೇ ತಾಯಿ ತಂದೆಗಳು.
ಸಕಲ ಚರಾಚರ ಜೀವರಾಶಿಗಳು ಕೂಡ ತಾಯಿನೇ ಪ್ರಧಾನ. ಅಂದರೆ ಮಾತೃಸ್ವರೂಪಿಣಿ ಆಗಿರ್ತಕ್ಕಂಥ ಈ ದೇವಿಯನ್ನು ಯಾವ ಭಕ್ತ ಅವನ ಸಮಸ್ಯೆಗಳನ್ನು ಹೊತ್ತುಕೊಂಡು ಬಂದು, ಅವನು ಎಂಥದ್ದೇ ಸಮಸ್ಯೆ ಆಗಿರಲಿ, ಎಷ್ಟೇ ಕಠಿಣವಾಗಿರ್ತಕ್ಕಂಥ ಸಮಸ್ಯೆ ಆಗಿರಲಿ, ಆ ಸಮಸ್ಯೆಯನ್ನು ಅವನು ಆ ವ್ಯಕ್ತಿ ಆಗಿರ್ತಕ್ಕಂಥವನು ತಂದು ಆ ದೇವಿಯ ಅಂದರೆ pettige, ಆ ಪೆಟ್ಟಿಗೆಗೆ ಭಾಳ ಮಡಿಯಿಂದ ಭಕ್ತಿ ಮತ್ತು ಶ್ರದ್ಧೆಯಿಂದ ಬಂದು ಆ ಪೆಟ್ಟಿಗೆಯಲ್ಲಿ ಎರಡು ಹಸ್ತಗಳನ್ನು ಆ ಪೆಟ್ಟಿಗೆಯಲ್ಲಿ ಇಡ್ತಕ್ಕಂಥ ಜಾಗ ಇದೆ, ಇಂಥ ಹಸ್ತವನ್ನು ಇಲ್ಲೇ ಇಡಬೇಕು ಅಂತೇಳಿ.
ಓಕೆ
ಯಾಕೆ ಅಂತಂದರೆ ಬೇರೆ ಜಾಗದಲ್ಲಿಟ್ಟರೆ ಆ ತಾಯಿಯ ದೃಷ್ಟಿ ಬೀಳೋದಿಲ್ಲ.
ಓಕೆ, ಇದು ಒಂದು ಮೇನ್ ಹಾಂ ವಿಚಾರ ಐತೆ.
ಬಂದಿರತಕ್ಕಂಥ ಭಕ್ತ ಅವನ ಸಮಸ್ಯೆಗಳನ್ನು ಯಾವ ರೀತಿ ಒತ್ತು ತರ್ತಾನೆ ಅದೇ ಪ್ರಕಾರವಾಗಿ ನಾವು ವಿಧಿ ವಿಧಾನವನ್ನು ತಿಳಿಸ್ತೀವಿ ಅಲ್ಲಿ ಬರ್ತಕ್ಕಂಥ ಭಕ್ತರಿಗೆ. ಅದೇ ಪ್ರಕಾರ ಆ ತಾಯಿಯ ದೃಷ್ಟಿ ಬೀಳ್ತಕ್ಕಂತಹ ಪೆಟ್ಟಿಗೆಯ ಮೇಲೆ ಎರಡು ಹಸ್ತವನ್ನು ಇಟ್ಟಾಗ ಆ ತಾಯಿ ಅಗೋಚರವಾಗಿರ್ತಕ್ಕಂಥ ಶಕ್ತಿ ಅಂತ ನಾನು ನಿಮ್ಗೆ ಆವಾಗಲೇ ತಿಳಿಸ್ದೆ. ಅದೇ ರೀತಿ ಅಗೋಚರವಾಗಿರ್ತಕ್ಕಂಥ ಶಕ್ತಿ ಸ್ವರೂಪಿಣಿ ಆಗಿರ್ತಕ್ಕಂಥ ದೇವಿ ತನ್ನ ಮೂರನೆಯ ಕಣ್ಣಿಂದ ಆ ಭಕ್ತ ಏನು ಸಮಸ್ಯೆಯನ್ನು ಹೊತ್ಕೊಂಡು ಬಂದಿರ್ತಾನಲ್ಲ, ಆ ಭಕ್ತನ ಎರಡು ಹಸ್ತಗಳನ್ನು ನೇರವಾಗಿ ದೃಷ್ಟಿಸಿ ನೋಡ್ತಾಳೆ.
ಓಕೆ ಓಕೆ
ಆ ನೋಡಿದಂಥ ವ್ಯಕ್ತಿಗೆ ಏನು ಸಮಸ್ಯೆ ಇದೆ, ನಾವಿಲ್ಲ ಆ ವಿಚಾರವನ್ನು ತಿಳಿಸಿರ್ತೀವಿ. ನೀನು ಇಂಥ ಸಮಸ್ಯೆಗೆ ಬಂದಿದ್ದಿದ್ಯಪ್ಪ, ನೀನು ಆ ತಾಯಿ ಹತ್ರ ನಿನ್ನ ಸಂಕಲ್ಪನ ಬಿಡು, ಈ ರೀತಿ ವಿಧಿವಿಧಾನಗಳನ್ನು ಅನುಸರಿಸು ಅಂತೇಳಿ ಕೊಟ್ಟಾಗ ಆ ತಾಯಿ ಆ ವ್ಯಕ್ತಿಯ ಸಮಸ್ಯೆಗಳನ್ನು ನೋಡಿ, ಆ ವ್ಯಕ್ತಿಯ ಪ್ರಾರಬ್ಧ ಕರ್ಮಗಳನ್ನು ನೋಡಿ, ಅಂದರೆ ಆ ವ್ಯಕ್ತಿ ಯಾವ ರೀತಿ
ಓಕೆ, ಆತನ ಜೀವನ ಬಂದೈತೆ ಅನ್ನೋದು.
ಪೂರ್ವಜನ್ಮದ ಪಾಪಕರ್ಮಗಳು
ಸೊ ಈ ಜನ್ಮದ ಬಿಟ್ಟು ಹಿಂದಿನ ಜನ್ಮದ್ದು ಇಲ್ಲಿ ಕೌಂಟ್ ಆಗುತ್ತೆ.
ಏಕಾಏಕಿ ಬಂದು ಆ ಸ್ಪರ್ಶವನ್ನು ಮಾಡಲಿಕ್ಕೆ ಎಲ್ಲರೂ ಕೂಡ ಸಾಧ್ಯ ಇಲ್ಲ.
ಹಾಂ,
ಅವನು ಪುಣ್ಯ ಮಾಡಿರಬೇಕು ಮೊದಲನೇದಾಗಿ. ಎಲ್ಲರೂ ಕೂಡ ಈ ತಾಯಿ ದರ್ಶನ ಮಾಡಲಿಕ್ಕೂ ಸಾಧ್ಯ ಇಲ್ಲ.
ಓಕೆ, ಹ್ಞೂ, ಹೌದು,
ಅರ್ಥ ಆಗ್ತಾ ಇದ್ರಾ ನಿಮಗೆ? ಅದೇ ಪ್ರಕಾರ ತಾಯಿ ಅವಳೇನೆ ಕರ್ಸ್ಕಂತಾಳೆ, ಯಾವ ವ್ಯಕ್ತಿ ಬರಬೇಕು, ನಾವು ಆಯ್ಕೆ ಮಾಡ್ಕೊಳೋದಲ್ಲ ಇಲ್ಲಿ, ಅವಳೇ ಆಯ್ಕೆ ಮಾಡ್ಕೊಂತಾರೆ ಭಕ್ತರನ್ನ.
ಹ್ಞೂ, ಓಕೆ,
ಎಷ್ಟು ಜನ ನನ್ನ ಹತ್ರ ಬರಬೇಕು, ಯಾರ್ಯಾರ ಸಮಸ್ಯೆಗಳು ಏನೇನು, ಅವರ ಪ್ರಾರಬ್ಧ ಕರ್ಮದ ಆಧಾರದ ಮೇಲೆ, ಅಂದರೆ ಕರ್ಮದ ಗಂಟು ಅಂತ ನಾವು ಪೂರ್ವಜನ್ಮದಲ್ಲಿ ಮಾಡಿರ್ತಕ್ಕಂಥ ಕರ್ಮದ ಗಂಟು, ಮತ್ತು ನಾವು ಈ ಜನ್ಮದಲ್ಲಿ ಮಾಡ್ತಕ್ಕಂಥ ಪಾಪಕರ್ಮಗಳು, ಮತ್ತು ಮುಂದಿನ ಜನ್ಮದಲ್ಲಿ ಪಾಪಕರ್ಮಗಳನ್ನು ನಾವು ಮಾಡ್ತಕ್ಕಂಥದ್ದು ಎಲ್ಲದೂ ಕೂಡ ಅದೆಲ್ಲನ ತಾಳೆ ಹಾಕಿ ತಾಯಿ ಆಗಿರ್ತಕ್ಕಂಥವಳು ಅವನಿಗೆ ಆ ವ್ಯಕ್ತಿಯ ಸಮಸ್ಯೆಗಳನ್ನು ಹಂತ ಹಂತವಾಗಿ ನಿವಾರಣೆಯನ್ನು ಮಾಡ್ತಾಳೆ.
ಹ್ಞೂ, ಓಕೆ, ಹೌದು, ಹ್ಞೂ, ಓಕೆ,
ಅವು ಆ ಭಕ್ತನಾಗಿರ್ತಕ್ಕಂಥ ಯಾವುದೇ ಸಂಕಲ್ಪವನ್ನು ಭಕ್ತಿ ಮತ್ತು ಶ್ರದ್ಧೆಯಿಂದ, ನಮ್ಮಲ್ಲಿ ಯಾವುದೇ ರೀತಿಯ ಸ್ವಾರ್ಥ ಇರೋದಿಲ್ಲ.
ಹ್ಞೂ,
ನೀವು ಬಂದರೆ ನೇರವಾಗಿ ಆ ತಾಯಿ ಬಳಿ ಹೋಗ್ಬೋದು, ಎರಡು ಹಸ್ತ ಇಡೋದು, ನಿಂದೇನು sankalpa ಇದೆ. ನಮ್ಮಲ್ಲಿ ಬೇಕಾದ ಬೇಕಾಗಿರ್ತಕ್ಕಂಥದ್ದು ವಿಶೇಷ ಏನಪ್ಪ ಅಂದರೆ ನಿರ್ಮಲವಾಗಿರ್ತಕ್ಕಂಥ ಭಕ್ತಿ ಮತ್ತು ಶ್ರದ್ಧೆ ಎರಡೇ. ಅವನು ಯಾವುದೇ ಜಾತಿ ಧರ್ಮ ಅವನು ಯಾವುದೇ ಆಗಿರಲಿ, ಆದರೆ ನಮ್ಮಲ್ಲಿ ಬೇಕಾಗಿರ್ತಕ್ಕಂಥ ಏನಂದರೆ ನಿಲುವ ನಿರ್ಮಲವಾಗಿರ್ತಕ್ಕಂಥ ಭಕ್ತಿ ಭಗವಂತನಿಗೆ. ನಮ್ಮಲ್ಲಿ ಪುರಾಣಗಳು ತಿಳಿಸಿರೋದೇನು
ಶುದ್ಧವಾಗಿರಬೇಕು, ಮನಸ್ಸು ಶುದ್ಧವಾಗಿರಬೇಕು, sankalpa ಶುದ್ಧವಾಗಿರಬೇಕು,
ಅಂದರೆ sankalpa ಶುದ್ಧವಾಗಿರಬೇಕು, ಅವನು ಮನಸ್ಸು ತೊಂದರೆ ಆಗಬಾರದು.
ಮತ್ತೊಬ್ಬರಿಗೆ ಅದರಿಂದ ಏನೋ ತೊಂದರೆ ಆಗ್ದಂಗೆ. ಸೊ
ಯಾವುದೇ ವ್ಯಕ್ತಿ ಅವನು ಯಾವುದೇ
ದುರುದ್ದೇಶ ಇಟ್ಕೊಂಡು ಮಾಡಬಾರ್ದು.
ದುರುದ್ದೇಶ ಇಟ್ಕೊಂಡು ಬಂದರೆ ಇಲ್ಲಿ ಕೆಲಸ ಆಗೋದಿಲ್ಲ.
ಅದು ಲೋಕಕ್ಕೆ ಕಲ್ಯಾಣ ಆಗೋ ಥರ ಇರಬೇಕು, ಇಲ್ಲ ಪರ್ಸ್ನಲಿ ಒಳ್ಳೇದಾಗಬೇಕಷ್ಟೇ ಅವ್ರಿಗೆ.
ಅವನು ಆ ರೀತಿಯ ಒಂದು ಉದ್ದೇಶವನ್ನು ಇಟ್ಟು ಬಂದು ತಾಯಿಯ ಸ್ಪರ್ಶ ಮಾಡಿ ಅವನು ಅನ್ಕಂಡ ಅಂದರೆ ನೂರಕ್ಕೆ ಇನ್ನೂರು ಭಾಗ ಅವನ sankalpa ಈಡೇರಿದೆ. ಅದಕ್ಕೆ ಸಾಕ್ಷಿ ಸಾವಿರಾರು ಜನ ಇದ್ದಾರೆ.
ಸೊ ಇದು ಬಂದು ತುಂಬ ಸಿಂಪಲ್ ಐತೆ ನೀವು ಹೇಳಿದ್ದು. ಯಾಕಂದರೆ ಒಂದು sankalpa ಆಗ್ಬೋದು, ಒಂದು ಯಾವುದೋ ಸಮಸ್ಯೆ ತೊಂದರೆಯಿಂದ ಹೊರಗಡೆ ಬರಬೇಕಂದ್ರೆ ಪರಿಹಾರ ಮಾರ್ಗಗಳು ತುಂಬ ಖರ್ಚು ಜಾಸ್ತಿ ಆಗುತ್ತೆ. ದೊಡ್ಡ ಪರಿಹಾರಗಳು ಹೋಮಗಳಾಗ್ಬೋದು, ಇನ್ನೊಂದು ಮಾಡೋಕ್ಕೆ ಹೋದರೆ ಸೊ ಅದು ಕಷ್ಟ, ಬಡವ್ರಿಗೆ ಆಗೋದಿಲ್ಲ. ಸೊ ಇದು ನೀವು ಹೇಳಿದ್ದು ಬಂದು ತುಂಬ ಸರಳವಾದ್ದು ವಿಚಾರ. ಡೈರೆಕ್ಟು ತಾಯಿಗೆ ಒಂದು sankalpa ಕೊಟ್ಟೋಗುವಂಥದ್ದು,
ಅದರಲ್ಲಿ ಇನ್ನೂ ಒಂದು ಸರಳತೆ ಅಂದರೆ ಆ ವ್ಯಕ್ತಿಯ sankalpa ಈಡೇರಿದ ಮೇಲೆ ಬಂಗಾರ ಕಿರೀಟನೇ ಕೊಡಬೇಕು ಅಂತ ಉಲ್ಲೇಖ ಇಲ್ಲ ನಮ್ಮಲ್ಲಿ.
ಏನಾದರೂ ಕೊಡ್ಬೋದು ಅನ್ನೋ ಥರ.
ಏನಾದರೂ ಅಂತನೂ ಇಲ್ಲ ನಮ್ಮಲ್ಲಿ.
ಹಾಂ,
ವಿಶೇಷವಾಗಿ ಆ ಭಕ್ತಿ ನಾನು ನಿಮ್ಗೆ ಹೇಳಿದೆ ಏನಂತ ತಿಳಿಸ್ತೆ ಅಂದರೆ, ಅವನಿಗೆ ನಿರ್ಮಲವಾಗಿರ್ತಕ್ಕಂಥ ಭಕ್ತಿ ಅಷ್ಟೇ ಕೇಳತ್ತೆ ತಾಯಿ.
ಹೌದು,
ಆ ಭಕ್ತಿಯಿಂದ ಅವನ ಕೈಲಿ ಅಂದರೆ ಯಾವ ವ್ಯಕ್ತಿ pettige ಮೇಲೆ ಅವನು ಸಂಕಲ್ಪವನ್ನಿಟ್ಟು hasta rekhe, ಅದೇ ಹಸ್ತಗಳಿಂದ ಅಕ್ಕಿ ಅಂದರೆ ಅಕ್ಕಿಯನ್ನು ಹಾಕಿ ಅವನ ಭಕ್ತಿ ಮತ್ತು ಶ್ರದ್ಧೆಯಿಂದ ಮಡಿಯಿಂದ ಆ ತಾಯಿಗೆ ಗುಡಾನ್ನ ಗುಡಾನ್ನ ಮತ್ತು ಬೆಲ್ಲದ ಅಚ್ಚು ಕೊಬ್ಬರಿ ಎಣ್ಣೆ ದೀಪದಿಂದ ಆ ವ್ಯಕ್ತಿಯ sankalpa ಈಡೇರಿದ ಮೇಲೆ ಮತ್ತು ಮುಂಚೆನೇ ಬೇಡ,
ಓಕೆ, ಓಕೆ, ಹ್ಞೂ ಹ್ಞೂ ಆದಮೇಲೆ ಕೆಲಸ ಆದಮೇಲೆ ಬಂದು ಅದನ್ನು
ಅವನ ಕೆಲಸ ಆದಮೇಲೆ ಆ ಭಕ್ತನಾಗಿರ್ತಕ್ಕಂಥವನು ಅವನ ಅಮೃತ ಹಸ್ತದಿಂದ ತಾಯಿಗೆ ವಿಶೇಷವಾಗಿ ಗುಡಾನ್ನವನ್ನು ಮಾಡ್ಕೊಂಡು ಬಂದು ಅವನೇ ತಾಯಿಗೆ, ಅವನೇ ಯಾವುದೇ ಅರ್ಚಕರಿರೋದಿಲ್ಲ, ಅವನೇ ಬಂದು ಆ ತಾಯಿಗೆ ನೈವೇದ್ಯವನ್ನು ಮಾಡಿ, ಅಂದರೆ ಬೆಲ್ಲದ ಆರತಿಯನ್ನು ಮಾಡಿ ತದನಂತರ ನೈವೇದ್ಯವನ್ನು ಮಾಡಿದ್ರೆ ಸಾಕು, ಆ ತಾಯಿ ಅವನ ಜನ್ಮ ಜನ್ಮಾಂತರ ಪಾಪಕರ್ಮಗಳನ್ನು ನಿವಾರಣೆ ಮಾಡಿ ಅವನು ಏನು ಸಮಸ್ಯೆಯನ್ನು ಹೊತ್ತು ಬಂದಿರ್ತಾನಲ್ಲ ಆ ವ್ಯಕ್ತಿಯ ಸಂಪೂರ್ಣ ಸಮಸ್ಯೆಯನ್ನು ದೂರ ಮಾಡ್ತಾಳೆ ಅಂತೇಳಿ ನಮ್ಮಲ್ಲಿ ಕಾಲಜ್ಞಾನದಲ್ಲಿ ಉಲ್ಲೇಖ ಇದೆ.
ಹ್ಞೂ
ಅದೇ ಪ್ರಕಾರ ಇವತ್ತು ಕೂಡ ಯಾವುದೇ ರಾಜಕಾರಣಿ ಆಗಿರ್ಬೋದು, ಎಷ್ಟೇ ದೊಡ್ಡ ವ್ಯಕ್ತಿ ಆಗಿರ್ಬೋದು, ಸಣ್ಣ ವ್ಯಕ್ತಿ ಆಗಿರ್ಬೋದು, ಅವ್ರು ಬಂದು ಅವರ ಅಮೃತಹಸ್ತದಲ್ಲಿ ತಾಯಿಗೆ ಗುಡಾನ್ನವನ್ನು ಮಾಡಿಕೊಂಡು ಮನೆಯಿಂದನೇ ತಾಯಿಗೆ ಬಂದು ನೈವೇದ್ಯ ಮಾಡಿ ಎರಡು ದೀಪದ ಬೆಲ್ಲದ ದೀಪದ ಅರ್ಚನ ನೈವೇದ್ಯ ಮಾಡಿ ಅವರ ಸಂಕಲ್ಪನ ಈಡೇರಿಸಿ ಆ ತಾಯಿ ಆಶೀರ್ವಾದ ತಗೊಂಡೋಗ್ತಾರೆ. ಬಿಟ್ಟರೆ ಯಾವುದೇ ಬೇರೆ ರೀತಿಯ ವಿಧಿವಿಧಾನಗಳು ನಮ್ಮಲ್ಲಿ ಇಲ್ಲ.
ತುಂಬ ಸರಳವಾಗೈತೆ.
ಇದು ವಿಶೇಷ.
ಇದರಲ್ಲಿ ಒಬ್ಬರು ಪುರೋಹಿತರಿಲ್ಲ, ಒಬ್ಬರು ಮಂತ್ರ ಹೇಳೋರಿಲ್ಲ. ನಮಗೆ ರೆಗ್ಯುಲರ್ಗೆ ದೇವಸ್ಥಾನಗಳಲ್ಲಿ ನೋಡೋ ಯಾವ ಕಾನ್ಸೆಪ್ಟು ಇಲ್ಲ ಇಲ್ಲಿ. ಡೈರೆಕ್ಟು ಸ್ವಾಮಿ ದೈ ದೈವಕ್ಕೆ ನಾವೇ ಖುದ್ದು ಸ್ವತಃ ಹೋಗಿ ತಾಯಿಗೆ ನಮ್ಮಲ್ಲಿರೋ ಮನಸ್ಸಲ್ಲಿರೋ ಬಾಧೆನೋ ಇನ್ನೊಂದು ಹೇಳ್ಕೊಳ್ಳೋ ಲೆಕ್ಕಕ್ಕೆ ಒಂದು ಡೈರೆಕ್ಟ್ ಕನೆಕ್ಷನ್ ಈ ಥರದ್ದೊಂದು.
ಈಗ ನಾನು ನಿಮಗೆ ಹೇಳಿದ್ನಲ್ವಾ, ಯಾವುದೇ ಒಂದು ದೇವಾಲಯದಲ್ಲಿ ಅರ್ಚಕನಾಗಿರ್ತಕ್ಕಂಥ ಒಂದು ಪೋಸ್ಟ್ ಮ್ಯಾನ್ ಥರ ನಾವು ಕೊಟ್ಟಂಥ ಪೋಸ್ಟನ್ನು ಅರ್ಚನ ಅರ್ಚಕನಾಗಿರ್ತಕ್ಕಂಥ ಒಂದು ತಗೊಂಡು ತಾಯಿಗೆ ತಿಳಿಸ್ತಾನೆ.
ಹೌದು, ತಿಳಿಸೋದು. ಹ್ಞೂ
ಅಲ್ಲಿಂದ ಬರೋಗೆ ನಿನಗೆ ಸಮಯ ತಗೊಳತ್ತೆ.
ಅರ್ಧ ಹೋಗ್ಬಿಟ್ಟಿರುತ್ತೆ, ಟೈಮು ಹೋಗಿರುತ್ತೆ.
ಆದರೆ ಇಲ್ಲಿ ಆ ಥರ ಇರಲ್ಲ. ಭಕ್ತನಾಗಿರ್ತಂಥವನು ನೇರವಾಗಿ ಆ ತಾಯಿಯ ಆಶೀರ್ವಾದ ತಗೊಳೋದು ಅಂದರೆ ನಿನ್ನ ಸಮಸ್ಯೆಗಳನ್ನ ನೇರವಾಗಿ ಹಸ್ತರೇಖೆಗಳ ಮುಖಾಂತರ ತನ್ನ ಮನಸ್ಸಿನ ಮುಖಾಂತರ ಆ ಸಮಸ್ಯೆನ ತಾಯಿಗೆ ತಿಳಿಸೋದು.
ಹ್ಞೂ ಹ್ಞೂ ಹ್ಞೂ
ತಿಳಿಸಿದ ಮೇಲೆ ಅವನ ಪ್ರಾರಬ್ಧ ಕರ್ಮದ ಆಧಾರದ ಮೇಲೆ ತಾಯಿ ಅವನಿಗೆ ಫಲಾಫಲಗಳನ್ನು ಕೊಡ್ತಾ ಹೋಗ್ತಾಳೆ.
ಇದು ಡೈರೆಕ್ಟು ತಾಯಿನೇ ನಿರ್ಧಾರ ಮಾಡೋವಂಥದ್ದು. ಇದರಲ್ಲಿ ಯಾರ್ದು ಇನ್ನೇನು ಮಿಡ್ಲಲ್ಲಿ ಬರೋದಿಲ್ಲ.
ಮಧ್ಯವರ್ತಿಗಳು ಇರೋದಿಲ್ಲ ಇಲ್ಲಿ, ಅದೇ ವಿಶೇಷ.
ಸೂಪರ್, ಇದೊಂದು ಒಳ್ಳೆಯ ವಿಚಾರ ಗುರುಗಳೇ. ಯಾಕಂದರೆ ಈ ಥರದ್ದೊಂದು ನಮ್ಮ ಕರ್ನಾಟಕದಲ್ಲಿ ಎಲ್ಲೂ ನೋಡೋಕ್ಕೆ ಸಾಧ್ಯ ಇಲ್ಲ. ಕರ್ನಾಟಕ ಅಂತಲ್ಲ, ನಾವು ಇದುವರೆಗೂ ಎಲ್ಲೂ ನೋಡಿಲ್ಲ.
ಭಾರತೀಯ ಪರಂಪರೆಯಲ್ಲಿ ಇಲ್ಲ,
ಇದೇ ಫಸ್ಟು ನೀವು ಹೇಳ್ತಾರೋ ವಿಚಾರಗಳು ಈ ಥರದ್ದೊಂದು ದೈವ ಪ್ರೇರಣೆ ಆಗಿರೋ ಒಂದು ವಿಚಾರ. ಸೊ ಈಗ ನಮ್ಮ ವೀಕ್ಷಕರಿಗೆ, ಈ ಸಮಾಜಕ್ಕೆ ಇದೊಂದು ಒಳ್ಳೆಯದೊಂದು ವಿಚಾರ. ತಾಯಿ ಒಂದು ಒಳ್ಳೆಯ ಮಾರ್ಗದರ್ಶನದಲ್ಲಿ ದರ್ಶನ ಕೊಡ್ತಾ ಇದ್ದಾರೆ. ಅದಾದಮೇಲೆ ತಾಯಿ ಹೇಗಿರ್ತಾಳೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಆ ಪೆಟ್ಟಿ ಅಂತ ಹೇಳ್ತಾ ಇದ್ದೀವಿ, ನೀವು ಹೇಳಿದ್ದೀರಿ ನನಗೆ ಆ ಪೆಟ್ಟಿ ಒಳಗಡೆ ತಾಯಿನ ಯಾವ ರೀತಿ ಇಟ್ಟಿರ್ತೀರ ಅಂತ. ಸೊ ಆ ವಿಚಾರನ ಅದೊಂದು ಗೌಪ್ಯವಾಗಿದೆ ಆಲ್ಮೋಸ್ಟು. ಕೆಲವೊಂದು ಅದರಲ್ಲಿ ನೀವು ಪಬ್ಲಿಕ್ ಮುಂದೆ ಇಡೋಂಗಿಲ್ಲ ಅಂತ ಹೇಳಿದ್ರಿ. ಎಷ್ಟು ಸಾಧ್ಯ ಅದರಲ್ಲಿ ಹೇಳೋದಕ್ಕೆ ಅದನ್ನು ಹೇಳ್ಬೇಕು ನೀವು. ಅದಾದಮೇಲೆ ನವರಾತ್ರಿ ದಿನಗಳಲ್ಲೇ ಏನಕ್ಕೆ ಈ ಒಂದು ವಿಶೇಷವಾದ sankalpa ನಮ್ಮ ಭಕ್ತರಿಗೆ, ಅಂದರೆ ನಮ್ಮ ವೀಕ್ಷಕರಿಗಾಗ್ಬೋದು, ಇಲ್ಲ ಪಬ್ಲಿಕ್ ಸಮಾಜಕ್ಕೆ ಏನಕ್ಕೆ ಈ ಒಂದು ತಾಯಿ ಆಚೆ ಬರಬೇಕು ಅಂತ ಒಂದು ಪ್ರೇರಣೆ ಆಗೈತೆ. ಈ ವಿಚಾರನ ಸೊ ನೆಕ್ಸ್ಟ್ ಎಪಿಸೋಡಲ್ಲಿ ಮಾತಾಡೋಣ.
ಖಂಡಿತ ತಿಳಿಸ್ತೀನಿ.
ಸೊ ವೀಕ್ಷಕರೇ, ಮಿಸ್ ಮಾಡಿದ ಎಪಿಸೋಡ್ ನೋಡಿ ನೋಡಿ ಯಾಕಂದರೆ ಇದು ನವರಾತ್ರಿಗಳಿಗೂ ಮೊದಲು ಈ ವಿಚಾರನ ಏನಕ್ಕೆ ನಾವು ಪ್ರಸಾರ ಮಾಡ್ತಾಯಿದ್ದೀವಿ ಅಂದರೆ, ಸೊ ಇದು ಎಲ್ಲರಿಗೂ ಈ ಸರಿ ಬರೋ ನವರಾತ್ರಿ ನಮ್ಮ ಇಡೀ ದೇಶಕ್ಕೆ, ಇಡೀ ನಮ್ಮ ಭಾರತ ಒಂದು ಸನಾತನ ಧರ್ಮಕ್ಕೆ ಎಲ್ಲರಿಗೂ ಇದು ಒಳ್ಳೆಯದಾಗಲಿ. ಇದರಲ್ಲಿ ಧರ್ಮ ಅನ್ನೋದು, ಜಾತಿ ಪದ್ಧತಿ ಅನ್ನೋದು ಏನೂ ಇಲ್ಲ. ಎಲ್ಲರಿಗೂ ತಾಯಿ ಆಶೀರ್ವಾದ ಮಾಡಬೇಕು ಅನ್ನೋ ಒಂದು sankalpa. ಸೊ ಅದೊಂದು ಪ್ರೇರಣೆ ಆಗಿರೋದ್ರಿಂದ ಈ ಒಂದು ಸ ಸರಿಯಾದ ಸಮಯನ ಎಲ್ಲರೂ ಬಳಸ್ಕೋಬೇಕು. ಹಾಗಾಗಿ ಈ ವಿಚಾರಗಳನ್ನ ನಮ್ಮ ಗಮನಕ್ಕೆ ತೊಗೊಂಬರ್ತಾ ಇದ್ದೀವಿ. ನೆಕ್ಸ್ಟ್ ಎಪಿಸೋಡಲ್ಲಿ ತಾಯಿದು ಏನೆಲ್ಲ ಒಂದಷ್ಟು ಗೌಪ್ಯ ವಿಚಾರಗಳಿದ್ದಾವೆ ಅವುಗಳ ಬಗ್ಗೆ ಮಾತಾಡ್ತೀವಿ. ಮಿಸ್ ಮಾಡದೆ ನೋಡಿ. ನಮಸ್ಕಾರ.